ಇದು ಸಮುದ್ರ ನಟ್ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ. ಹಾ.
ನೀವು ಮಾವಿನ ಹೋಗಿ ಹೆಂಗ್ ಹರ್ಕೊಂಡು ಬರ್ತೀರಿ?
ಹಿಂಗಾತು.
ಎಸ್, ಹೆಂಗ್ ಹರ್ಕೊಂಡ್ ಬರ್ತೀರಿ?
ನಮ್ಮ ಮನ್ಯಾಗ ಒಂದ್ ಹಳಿ ಎಮ್ಮೆ ಐತೆ, ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತೇನಿ.
ಹಾ. ಅಲ್ಲ, ಇದು ಸಮುದ್ರ ನಟ್ ನಡುವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಕ್ಕನೇನ?
ಮತ್ತೆ ಇದು ಗಿಡ ಯಾರು ನಿಮ್ಮ ಅಪ್ಪ ಹಚ್ಚಾನೇನ? ಏನ್ ನಿಮ್ಮ ಅವ್ವ ಹಚ್ಚಾಳ?
ಏಯ್.
ಏನ್ ಇಬ್ರು ಕೂಡ ಗಿಡ ಏರ್ಸಕ್ ಹೋಗಿರು?
ಏಯ್, ನಮ್ಮ ಅಪ್ಪ ಆಮೇಲೆ ಬರ್ಬೇಡ.
ಏನ್ ಮಾತಾಡ್ತೀಯ ಬಾಯಿ? ಮಕ ನೋಡು ಕ್ಯಾರಂ ಬೋರ್ಡ್ ಆಗೈತಿ. ಆ ಅಂದಂಗ ಹೋಲ್ ಬಿಡು, ನನಗೆ ಇಟ್ಟೆಲ್ಲ ಕೇಳತ್ತಿಲ್ಲ. ನೀ ಟೀಚರ್ ಅದಿ ಅಂತ ನಿನ್ನ ಕಡೆ ಏನೇನ್ ಟ್ಯಾಲೆಂಟ್ ಐತಿ?
ಹ್ಮ್. ಓ, ನನ್ ಕಡೆ ನಾ ಸಿಂಗಿಂಗ್ ಮಾಡ್ತೀನ್ರಿ, ಆಕ್ಟಿಂಗ್ ಮಾಡ್ತೀನ್ರಿ, ಡಾನ್ಸಿಂಗ್ ಮಾಡ್ತೀನ್ರಿ.
ಹಾ.
ಆ ಗೋಕಾಕಿಂಗ್ ಲಪಂಗ ರಾಜ
ಅವ್ ಕೆಟ್ಟ ಸುಳ್ಳು ಮಗ ನನಗೆ ಗೊತ್ತದ, ನೀ ಮುಂದಿಂದ ಹೇಳ.
ಅವನ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನ್ರಿ.
ಓ ಲಪಂಗ ರಾಜನ್ ಟೀಮ್ನಾಗ ಇರ್ತೇನಿ.
ಎಸ್ ಎಸ್
ಈ ಬಸ್ ಸ್ಟ್ಯಾಂಡ್ ಆಗತ್ತ ಏನ್ ಮಕ ಐತ್ಲ ನಿಂದ? ಈ ಮಕಕ್ಕೆ ಅವ ಇಟ್ಕೊಂಡ ನಿನಗೇನ್ ಸುದೀಪ ದರ್ಶನ ಕೀರ್ತನ ಏನ್ ಕನಸು ಕಾಣಕ್ ಹೋಗ್ಬೇಡ ಬೈ. ಹಾ ಮಕ ನೋಡು, ಮೇಕಪ್ ತೆಗದ್ರ ಐಸ್ ಆಯ್ತಿರಿ ನೀವು. ಹಾ ಹೋಲ್ ಬಿಡು ಅಂದಂಗ. ಆ ಸಿಂಗಿಂಗ್ ಮಾ ಏ ಗಪ್ ಹಾತ್ ಬಗ್ಗೆ ಇರ್ತ ಹೊಟ್ಟೆ ಹಾಕೋದ್.
ಕರೆನ
ಸಿಂಗಿಂಗ್ ಮಾಡ್ತಾನೆ ಬಾಳು ಮಾಮ.
ಕರೆ.
ಏನ್ ಹಾಡಿದಲ್ಲ ಬಂದ? ಆ ಒಂದ ಹಾಡ್ಯಾನು ಹಾಡ್ತಾನ. ಅದಕ್ಕ ಬಂದು ಮತ್ತೆ ಇಲ್ಲಿ ಎದಕ್ ಬಂದು ಅಂದಿ ನಾವು? ಹಾಡ ಹಾಡಾಕ ಇದಕ್ಕ ಬಂದು.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ ಲಡ್ಡು.
ಏನ್ ಹತ್ತೈತಿ ನಿನಗ? ನಿನಗ ಬರ್ತಾ ಬರ್ತಾ ಹರೆ ಬರಾಕೈತಿ ಹೇಳಪ್ಪ. ಆ ಕಮಿಟಿ ಅವ್ರ ಅವ್ನ್ ಚಾ ಅದು ಕೊಟ್ಟು ಮಲಸ್ರಿ ಎಲ್ಲಾರ. ಅವ್ನ ಎಲ್ಲಾರ ಆಪರೇಟ್ ಮಾಡ್ತೀನಿ ಎದ್ದಾಗ. ಏಯ್ ನೀ ಏನ್ ಮಾತಾಡ್ತಾನ, ಏನ್ ಹಚ್ಚಾತಿ, ನಿನಗೇನ್ ಅರುಗಿರಿ ಏನ್ ಅರುಗಿರಿ ತೆಪ್ಪಿತ್ ಹೋಗಿ ನಿನಗ. ಹಿಂಗ್ ಮಾಡ್ತಾನ್ರ ಅವ ಏನ್ ಕೆನಾರ ಹಚ್ಚಿ ಬಿಡ್ತಾನೋ. ಬ್ಯಾಡ ಅವೆಲ್ಲ ಬ್ಯಾಡ ಮಮ್ಮ. ಸೊ ಜಾನಪದ ಬಾಳುವನ ಇಲ್ಲಿ ಒಳಗ್ ಕೂತಿ ಕೇಳಿನ ಹಾಡ ಹಾಡಿ ಚಂದ ಹಾಡಿದ ಎರಡ ವರ್ಷದಾಗ. ಮತ್ ನಾವ್ ಯಾವಾಗ ಬೆಳಿದಪ್ಪ? ನಂದು ಬಿಡು, ಇಲ್ಲ ನಾ ಹಂಗ ಹೇಳತ್ತಿಲ್ಲ, ನೀ ಬೇರೆ ತಿಳ್ಕೊಂಡು ಹೋಗೋಣ. ಅವ್ನು ಏನ್ ಮಾಡುದ? ಇಲ್ಲ ಕ್ರಿಯೇಷನ್ದಾಗ ಅವ ಇವ ಇವ ಸಣ್ಣ ಸಣ್ಣ ರೀಲ್ಸ್ಗಳು ಬಿಟ್ಟಿರ್ತಾರೋ ಅದನ್ನ ಹೇಳ್ತಂತ ಹೇಳಿ ಹೇಳಲಿಕ್ಕ ಚಪ್ಪಲೆ ಬಿಡಿ ನಾನು. ಅದನ್ನ ಹೇಳಿ ಹೋಗ್ಲಿಕ್ಕ ನಿನ್ನ ಚಪ್ಪಲ ನನ್ನ ತಲೆ ಹೋಗವ್ ನಾವು ನಿಲ್ಲ ಅಟ್ಟ ಸಮಾಧಾನ ತಗೋ. ಸೊ ಕ್ರಿಯೇಷನ್ದಾರ ಅವ್ರ ಇವ್ರ ಹಾಡ ಹಚ್ಚಿರ್ತಾರ, ಹುಡುಗರು ಸ್ಟೇಟಸ್ ಹಚ್ಚಿರ್ತಾರ ನೋಡ್ಬೇಕು. ಎರಡು ವರ್ಷದಾಗ ಬೆಳೆದನ ಇಲ್ಲಿಗೆ ಬಂದ ಇಪ್ಪತ್ತು ಇಪ್ಪತ್ತು ಮೂವತ್ತು ಮಿಲಿಯನ್ ಸಾಂಗ್ ಹೊಂಟಾವ ಬಾಳ. ನಾನು ಇಲ್ಲಿ ಮಟ್ಟ ಬರ್ಬೇಕಾರ ಅವನ ಪರಿಸ್ಥಿತಿ ಒಳಗಿಂದ ಎಲ್ಲ ಏನ್ ಚೈಟಿ ಪೈಟಿ ಹರಿರ್ತಾವು.